ನಮಸ್ತೆ ಸ್ನೇಹಿತರೆ, Geeta Tv ಗೆ ಸ್ವಾಗತ. ಇವತ್ತಿನ ಒಂದು ಮಾಹಿತಿಯಲ್ಲಿ ನಾವು dvirukti ಬಗ್ಗೆ ನೋಡೋಣ. dvirukti dvirukti ಅಂತ ಹೇಳ್ತೇವೆ. ಹಾಗಾದರೆ dvirukti ಅಂದರೆ ಏನು? ನೋಡಿ, ತುಂಬ ಸಿಂಪಲ್, ಸರಳವಾಗಿದೆ. ಆದರೆ ಇದನ್ನು ನಾವೇನು ಮಾಡ್ತೀವಿ, ಕೆಲವೊಂದು ಸಲ ಅವು ಏನಾದರೂ ಇರಬಹುದು ಅಂತೇಳಿ ಕೇರ್ಲೆಸ್ ಮಾಡಿಬಿಡ್ತೀವಿ. ನೋಡಿ, ತುಂಬ ಈಸಿಯಾಗಿ ಹೇಗೆ ತಿಳ್ಕೊಬೇಕು. dvirukti, ದ್ವಿ ಅಂದರೆ ಎರಡು. ಹಾಗೆ ಹೇಗೆ ಹೇಳ್ತೀವಿ ಇದನ್ನು? ಒಂದು ಪದವನ್ನು ಎರಡು ಸಲ ಹೇಳುವುದಕ್ಕೆ dvirukti ಎನ್ನುವರು. dvirukti ಎರಡು ಸಲ ನಾವು ಹೇಳ್ತೀವಿ, ಎರಡು. ಹಾಗೆ ಉದಾಹರಣೆಗಳು ಏನು ಬರ್ತವೆ ನೋಡಿ. ಚಿಕ್ಕ ಚಿಕ್ಕ, ನಗು ನಗುತ್ತಾ, ಓದಿ ಓದಿ, ನೋಡಿ ನೋಡಿ, ಹಾಗೆ ಹಾಡಿ ಹಾಡಿ, ಕೂಗಿ ಕೂಗಿ. ಹೀಗೆ ನಾವೇನು ಮಾಡ್ತೀವಿ, ಒಂದೇ ಒಂದು ಪದ ನೋಡಿ, ಚಿಕ್ಕ ಅನ್ನೋದು ಪದ, ಇದು ಕೂಡ ಸೇಮ್ ಒಂದೇ ಪದನ ಎರಡು ಸಲ ಬಳಕೆ ಇದೆ. ಚಿಕ್ಕ ಚಿಕ್ಕ, dvirukti ಅಂದರೆ ಎರಡು ಸಲ ಬಳಕೆ ಆಗೋದು. ಯಾವುದು ಅದೇ ಪದ, ಇಲ್ಲಿ ಬೇರೆ ಯಾವುದು ಪದ ಬಂದಿಲ್ಲ. ನೋಡಿ, ಚಿಕ್ಕ ಪದ ಇದೆ, ಅದ್ರ ಜೊತೆ ಚಿಕ್ಕನೇ ಇದೆ. ಹಾಗೆ ಚಿಕ್ಕ ಚಿಕ್ಕ, ನಗು ನಗುತ್ತಾ, ನೋಡಿ ನಗು ಜೊತೆ ಮತ್ತೆ ಏನು ಬಂದಿದೆ, ನಗುತ್ತಾನೆ ಬಂದಿದೆ. ಹಾಗೆ ಹೀಗೆ ನಾವು ಒಂದೇ ಒಂದು ಪದವನ್ನು ಎರಡು ಬಾರಿ ಬಳಕೆ ಮಾಡುವುದನ್ನು ನಾವು dvirukti ಅಂತ ಹೇಳ್ತೀವಿ. ಹೌದಾ? ಇಲ್ಲಿ ಏನು ಯಾವುದೇ ಕಷ್ಟಕರ ಒಂದು ಮಾಹಿತಿ ಇಲ್ಲ. ಇದು ತುಂಬ ಸರಳವಾಗಿ ಸಿಂಪಲ್ಲಾಗಿ ನಾವು ಅರ್ಥ ಮಾಡ್ತಕ್ಕಂಥ ಚಿಕ್ಕ ವಿಷಯ. ಹೌದಾ? ಒಂದು ಪದ ಅದು ಏನಿರುತ್ತೆ, ಸೇಮ್ ಇರುತ್ತೆ. ಅದೇ ಇನ್ನೊಂದು ಸಲ ಬಳಕೆ ಆಗಿರೋದನ್ನು ನಾವೇನಂತೀವಿ, dvirukti. ಒಂದೇ ಪದ ಸೇಮ್ ಅದೇ ಎರಡು ಸಲ ಬಳಕೆ ಆಗಿರುತ್ತೆ, ಅದಕ್ಕೆ ನಾವು dvirukti ಅಂಥೇಳಿ ಕರಿತೀವಿ. ಓದಿ ಓದಿ, ನೋಡಿ ನೋಡಿ, ಹಾಡಿ ಹಾಡಿ, ಕೂಗಿ ಕೂಗಿ, ಹೀಗೆ ನಾವೇನು ಮಾಡೋದು, ಮಾಡಿ ಮಾಡಿ. ಹೌದಾ? ಹೀಗೆ ನಾವು ಒಂದೇ ಪದ ಎರಡು ಸಲ ಬಳಕೆ ಆಗಿರೋದಕ್ಕೆ dvirukti ಅಂತ ಹೇಳಿ ಕರಿತಾ ಇದ್ವಿ ಫ್ರೆಂಡ್ಸ್. ಹಾಗೆ ಈ ಒಂದು ತರಗತಿ, ಈ ಒಂದು ಚಿಕ್ಕ ಚಿಕ್ಕ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ಈ ಒಂದು ನನ್ನ Geeta Tv ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಒಂದು ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.